ಜಲಪಾತದಲ್ಲಿ ಮೋಜುಮಸ್ತಿಗಾಗಿ ಇಳಿದ ಪ್ರವಾಸಿಗರು ಅಪಾಯದಲ್ಲಿ ಸಿಲುಕಿದ್ರು ನೀರು ಏಕಾಏಕಿ ಹೆಚ್ಚಳವಾಗಿ ಅಪಾಯಕಾರಿ ಸ್ಥಿತಿ ನಿರ್ಮಾಣವಾಗಿತ್ತು ಹುಬ್ಬಳ್ಳಿಯಿಂದ ಯಲ್ಲಾಪುರಕ್ಕೆ ಪ್ರವಾಸಕ್ಕೆ ಬಂದಿದ್ದ ಪ್ರವಾಸಿಗರು ಕಾಡಿನ ಜಲಪಾತದಲ್ಲಿ ಪ್ರವಾಹಕ್ಕೆ ಸಿಲುಕಿದ್ದು ಅಂತೂ ಇಂತೂ ಸಾಹಸ ಮಾಡಿ ಪ್ರಾಣ ಉಳಿಸಿಕೊಂಡಿದ್ದಾರೆ ಅರ್ಬೈಲ್ ಘಟ್ಟದ ಬಳಿ ಇರುವ ಜಲಪಾತದಲ್ಲಿ ಸಿಕ್ಕಿಬಿದ್ದವರನ್ನ ಸ್ಥಳೀಯರು ಹಾಗೂ ಇನ್ನಿತರ ಪ್ರವಾಸಿಗರು ರಕ್ಷಿಸಿದ್ದಾರೆ ಹುಬ್ಬಳ್ಳಿಯ ಖಾಸಗಿ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು ಸೇರಿ ಕೆಲ ಪ್ರವಾಸಿಗರು ಯಲ್ಲಾಪುರಕ್ಕೆ ಬಂದಿದ್ದರು ಅವರೆಲ್ಲರೂ ಅರ್ಬೈಲ್ ಕಡೆ ಹೊರಟಿದ್ದು ಅಲ್ಲಿದ್ದ ಜಲಪಾತದ ಕಡೆ ಹೋಗಿದ್ದರು ಅಪಾಯದ ಬಗ್ಗೆ ಅರಿವಿದ್ದರೂ ಆ ಪ್ರವಾಸಿಗರು ಜಲಪಾತದ ಹತ್ತಿರ ಹೋಗಿದ್ದು ಮಳೆಯ ರಭಸಕ್ಕೆ ಏಕಾಏಕಿ ಜಲಪಾತದ ನೀರು ಹೆಚ್ಚಾಯಿತು ಇದರಿಂದ ಪ್ರವಾಹ ಸೃಷ್ಟಿಯಾಗಿದ್ದು ಪ್ರವಾಸಿಗರು ನೀರಿನಲ್ಲಿ ಕೊಚ್ಚಿ ಹೋದರು ಆ ವೇಳೆ ಅವರಿಗೆ ಮರವೊಂದು ಅಡ್ಡಲಾಗಿ ಸಿಕ್ಕಿದ್ದು ಅದನ್ನ ಹಿಡಿದು ಜೀವ ಉಳಿಸಿಕೊಂಡರು ಆದರೆ ಪ್ರವಾಸಿಗರ ಸುತ್ತಲೂ ನೀರು ಆವರಿಸಿದ್ದರಿಂದ ಆ ಕ್ಷಣಕ್ಕೆ ಇನ್ನೊಂದು ದಡಕ್ಕೆ ಬರಲು ಸಾಧ್ಯವಾಗಿರಲಿಲ್ಲ ಜಲಪಾತದ ಮೇಲ್ಭಾಗದ ಪ್ರದೇಶದಲ್ಲಿ ಧಾರಾಕಾರ ಮಳೆಯಾಗಿದ್ದರಿಂದ ಏಕಾಏಕಿ ನೀರು ಹೆಚ್ಚಳವಾಗಿದೆ ಮಳೆ ಹಾಗೂ ಪ್ರವಾಹದ ಬಗ್ಗೆ ಅರಿವಿಲ್ಲದೆ ಜಲಪಾತ ವೀಕ್ಷಣೆಗೆ ಹೋದ ಪ್ರವಾಸಿಗರು ಬೇಚಿಗೆ ಸಿಲುಕಿದ್ದಾರೆ ಈ ದಿನ ಅನೇಕ ಪ್ರವಾಸಿಗರು ಜಲಪಾತ ವೀಕ್ಷಣೆಗೆ ಆಗಮಿಸಿದ್ದು ಅವರೆಲ್ಲರೂ ಅಪಾಯದ ಸನ್ನಿವೇಶವನ್ನ ಮೊಬೈಲ್ ಕ್ಯಾಮೆರಾದಲ್ಲಿ ಚಿತ್ರಿಸಿಕೊಂಡರು ಕೆಲ ಗಂಟೆಗಳ ಬಳಿಕ ಜಲಪಾತದ ನೀರು ಕಡಿಮೆಯಾಗಿದ್ದು ಆ ನೀರಿನಲ್ಲಿ ಸಿಲುಕಿದ್ದ ஜன தட சேர்த்தே எல்லா விடியோ இதீக வைரல் ஆகி ಉತ್ತರ ಕನ್ನಡ ಜಿಲ್ಲೆಯ ಅನೇಕ ಕಡೆ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗುತ್ತಿದೆ ಈ ಹಿನ್ನೆಲೆಯಲ್ಲಿ ನೀರಿರುವ ಸ್ಥಳಗಳಿಗೆ ತೆರಳದಂತೆ ಜಿಲ್ಲಾಡಳಿತ ಸಹ ಸೂಚನೆ ನೀಡಿದೆ ಆದಾಗ್ಯೂ ಪ್ರವಾಸಿಗರು ಪ್ರವಾಸಿ ಕೇಂದ್ರಗಳಲ್ಲಿ ಹುಚ್ಚಾಟ ನಡೆಸುತ್ತಿದ್ದಾರೆ ब्यूरो रिपोर्ट विस्मया न्यूज